ಮಾತೆರೆಗ್ಲ ನಮಸ್ಕಾರ. ಇನಿ ಒಂಜಿ ನಮ್ಮ ಒರಿದಿನ ನುಪ್ಪುನು ಹಾಲು ಮಲ್ಪರೆ ಬಲ್ಲಿ ಐಕೋಸ್ಕರ ಒಂದಿತ್ತ ನೆತ್ತ ಒಂಜಿ ಸಂಡಿಗೆ ಮಲ್ಪುಗಂದು ಒಂದಿತ್ತೆ ಕೋಡೆದ ನುಪ್ಪು ನುಪ್ಪು ಲಾಯ್ಕೊಂಡು ನೆಕ್ ಏನೇನ ಪಾಡ್ನಂದು ಪಣ್ಣಗ ನಂಗೆ ರುಚಿಗೆ ತಕ್ಕನೆ ಉಪ್ಪು ಪಾಡೋಡು. ನೆಕ್ ಒಂಜಿ ಒಂಜರೆ ಟೀ ಸ್ಪೂನು ಜೀರಿಗೆ ಉಂಡು, ಬೊಕ್ಕ ರಡ್ಡ್ ಟೀ ಸ್ಪೂನ್ ಕೊತ್ತಂಬರಿ ಉಂಡು, ಐಕ್ ತಕ್ಕನೆ ಬೋಡಿತ್ತಿನ ಮುಂಚಿ ಉಂಡು. ಮುಂಚಿ ಮಸ್ತ್ ಖಾರ ಬುಡ್ಚಿ ಸಂಡಿಗೆ ಹದೋಟಿತ್ತಿನ ಯಾವುದು ಒಂತೆ ಹಿಂಗ್ ಹಿಂಗೊಂದು ಆಂಡ ಒಂಚೂರು ಪಾಡ್ದು ಒಂದೇನಿತ್ತೆ ಕಡಿದು ಕಳಪೆಲ್ಲ ಲಾಯ್ಕ್ ಮಲ್ತದ್ದು ಎಡ್ಡೆ ಸಣ್ಣ ಓಡು ಕಡೆದಾತುಂಡು. ಇತ್ತೆ ಸಣ್ಣ ಆಂಡೊಂದು ಇಂಚ ಕಲರ್ ಬತ್ತುಂಡು. ಒಂದೇನಿತ್ತೆ ನನ್ನ ದೊಂಬು ಪಾಡೋಡು. ದೊಂಬುಗು ಕಿಂಜ ಕಿಂಜ ಚಮಚೊಡ್ಲ ಇತ್ತೆ ಇತ್ತು ಮಲ್ತ್ ಪಾಡೊಲಿ. ಉಜ್ಜಿಡ ನನೊಂಜಿ ಐಡಿಯಾ ಉಂಡು ಬೇಗ ಆಪಿನಂಚಿನ. ನೆತ್ತ ಉಲಾಯಿ ಇತ್ತೆ ಜಿಂಜದ ಆತುಂಡು. ಜಿಂಜದ ನೆಕ್ ರಬ್ಬರ್ ಬ್ಯಾಂಡ್ ಪಾಡ್ದು ಇತ್ತೆ ರಬ್ಬರ್ ಬ್ಯಾಂಡ್ ಪಾಡ್ದು ನೆಟೆ ಒಂಜಿ ಕಿಂಜ ಒಂಜಿ ಹೊಟ್ಟೆ ಮಲ್ಪೊಡಿತ್ತೆ. ನೆಟೆ ನೆಟೆ ಒಂಜಿ ಕಿಂಜ ಹೊಟ್ಟೆ ಮಲ್ತದ್ದು ನಮ್ಮ ಈ ಜಿಲೇಬಿ ಬುಡಿ ಲೆಕ್ಕ ಬುಟ್ರೆ ಒಂದು. ಇತ್ತೆ ನಮ್ಮ ಪಿದೈ ಪೋಡತ್ತೆ ಬುಡ್ರಕ್ಕೆ ಐಕೆ ಈ ಪೂರ ತಯಾರು ಮಲ್ತದ್ದು. ನೆಕ್ ನಮ್ಮ ಪಿದೈ ಪಣ್ಣನ ಕಲ್ಲು ಮಣ್ಣು ಏನೆಲ್ಲ ತಾಗರೆ ಬಲ್ಲಿ ಟೆರೆಸ್ ನಮ್ಮ ನೀರಲ್ಲಿ ಬುಡ್ಪುಜ ಅಂಚ ಅದೊಂದು ಕಾತು ಕುಲ್ಲಡಪ್ಪನ ಅಂಚ ಅದು ಒಂತೆನೆ ಮಲ್ತ ಎಂಕ್ಲು. ಇತ್ತೆ ಒಂದಿತ್ತೆ ಇಂಚ ಓಪನ್ ಮಲ್ತುಂಡು. ನೆಕ್ಕಿತ್ತೆ ಇಂಚನೆ ಒಂಚೂರು ಚೂರು ಬುಡ್ಕ ಒಂದು ಇಂಚ ಚೊಕ್ಕಲಿದ ಲೆಕ್ಕ ಒಂಚೂರು ಚೂರು ಬುಂಡವ ಕೈಟು ಬುಡ್ಪೇರು, ಕೆಲವರು ಚಮಚಡ್ ಬುಡ್ಪೇರು. ಆಂಡ ಒಂದು ಇಂಚ ಲಾಯ್ಕ್ ಆಪುಂಡು ಫ್ರೈ ಮಲ್ಪರ್ಲ ಲಾಯ್ಕ್ ಅವು. ತೆಲುಪುದ ಕುಂಟಿತ್ತಿನ ಐಟ್ಲ ದೀವೊಲಿ. ಯಾನಿತ್ತೆ ಗೋಣಿ ತೆಲುಪುದ ಗೋಣಿ ಪಾಡೊಂದುಲ್ಲೆ. ಇತ್ತೆ ಕಿನ್ಯ ಕಿನ್ಯ ಮಲ್ತುದು ಇಂಚ ಬೇಗ ನುಂಗುಂಡು. ಉಂದಿತ್ತೆ ಯಾನ್ ಫಸ್ಟ್ ಮಲ್ದಿನಂತ ಮಲ್ಲ ಮಲ್ಲ ಆಂಡ್. ಇತ್ತೆ ಆವೊಂದು ಬತ್ತುಂಡು. ಇಂಚ ಕಿನ್ಯ ಕಿನ್ಯ ಮಲ್ದುಂಡು. ಕಿನ್ಯ ಕಿನ್ಯ ಎಡ್ಡೆ ನುಂಗೋಡು ಮಾತ್ರ. ಉಂದಿತ್ತೆ ಆತುಂಡು. ಇತ್ತೆ ನುಂಗರ ದಿಕ್ಕ. ಉಂದಿತ್ತೆ ಸಂಡಿಗೆ ಎಡ್ಡೆ ನುಂಗುದುಂಡು. ಇಂಚ ಬೈದುಂಡು ಲಾಯ್ಕ್ ಆಪುಂಡು. ಉಂದಿತ್ತೆ ಗುಳ್ಳೆ ಗುಳ್ಳೆದ ಆತುಂಡು ಆಂಡಲ ಲಾಯ್ಕ್ ಆಪುಂಡು ಸಂಡಿಗೆ. ಐಕ್ ಒಂಚೂರು ಕಾಯ ಕಾಯ ತೋಜಾವೆ. ಉಂದಿತ್ತೆ ಒಂಚೂರು ಕಾಯ ತುಕ್ಕ ಇಂಚ ಆತುಂಡು.
ಈ ಸಂಡಿಗೆ ಪಂಡಂತೆ ಉಪ್ಪುಡಪ್ಪ ಒಂಜಿ ಸೈಡ್ ದಾಲ್ ರೈಸ್ ಮತ್ತು ಇತ್ತಂಡ ಇಂಚ ನಮ್ಮ ಇಲ್ಲಡ್ ಮಲ್ದಿನಂಡ ನಮ್ಮ ಇಲ್ಲಡಂಡ ವಾನ ಮನಿಲ ಮಲ್ಪೊಲಿ ನಂಗೋಸ್ಕರ. ಒಂದು ರುಚಿ ಆದ್ ನಂಗೆ ತಿ ಖಾರ ಬೋಡು ಖಾರ ಎಲ್ಲ ಪಾಡೊಲಿ. ಇಂಚ ನೀರ್ದ ಹಾಕೊಂಡು ಒಂತೆ ಜಾಸ್ತಿ ಬೇಡ, ಯಾನಿತ್ತೆ ಸಂಪುಲಿಗೋಸ್ಕರ ಒಂಚೂರು ಒಂದು ಮಲ್ತೀನಿ. ಒಂದು ಸಂಡಿಗೆ ಕಾಯ್ದುಂಡು ಅಂಚನೆ ನಿಕ್ಲೆಗ್ ಇಷ್ಟ ಆಯ್ನಂಡ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಲ್ಪಲೆ. Thank you.